ನಮಸ್ಕಾರ ಸ್ನೇಹಿತರೆ, ಒಂದು ಬಾವಿ ಇತ್ತು. ಆ ಬಾವಿ ಲಾಯರ್ಗೆ ಸಂಬಂಧಪಟ್ಟಂತ ಬಾವಿ ಅದಾಗಿತ್ತು. ಆ ಬಾವಿಯನ್ನ ಆ ಊರಲ್ಲಿದ್ದಂಥ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಮಾರಾಟ ಮಾಡ್ತಾರೆ. ಆ ಸಾಮಾನ್ಯವಾದಂಥ ಮನುಷ್ಯ ಯಾವುದೇ ಒಂದು ಪದವಿಯಲ್ಲಿ ಇರಲಿಲ್ಲ, ಆದರೆ ಅವರಿಗೆ ಓದುವಂಥ ಹವ್ಯಾಸಗಳು ಅತಿ ಹೆಚ್ಚಿತ್ತು. ಅನೇಕ ವಿಚಾರಗಳನ್ನು ತಿಳ್ಕೊಳ್ಳುವಂಥ ಕುತೂಹಲ ಅವರಲ್ಲಿತ್ತು. ಅನೇಕ ವಿಚಾರಗಳ ಬಗ್ಗೆ ಓದ್ತಿದ್ರು, ತಿಳ್ಕೊಳ್ತಿದ್ರು. ಈ ರೀತಿ ಜೀವನ ಮಾಡ್ತಿದ್ದಂಥ ವ್ಯಕ್ತಿ ಅವರಾಗಿದ್ದರು. ಅವರಿಗೆ ಈ ಲಾಯರು ಆ ಬಾವಿಯನ್ನ ಮಾರಾಟ ಮಾಡ್ತಾರೆ. ಆ ಬಾವಿಯನ್ನ ಮಾರಾಟ ಮಾಡುವಾಗ ಅವರು ಹಿಂದೆ ಮುಂದೆ ಯೋಚನೆ ಮಾಡದೆ ಆ ಬಾವಿಯನ್ನ ಆ ವ್ಯಕ್ತಿ ತೆಗೆದುಕೊಳ್ತಾರೆ. ಬಾವಿಯನ್ನ ಆ ವ್ಯಕ್ತಿ ತೆಗೆದುಕೊಂಡ ನಂತರ ಮರುದಿವಸ ಆ ಬಾವಿಯಿಂದ ಆ ವ್ಯಕ್ತಿ ನೀರನ್ನ ತೆಗೆಯಕ್ಕೆ ಬರ್ತಾರೆ. ಬಾವಿಯಿಂದ ನೀರನ್ನ ತೆಗೆಯಕ್ಕೆ ಬರುವಾಗ ಆಗ ಆ ಲಾಯರು ಆ ವ್ಯಕ್ತಿಗೆ, ನಾನು ನಿಮಗೆ ಬಾವಿಯನ್ನು ಮಾತ್ರ ಮಾರಾಟ ಮಾಡಿದ್ದೇನೆ, ಬಾವಿಯ ಒಳಗಿರುವಂಥ ನೀರನ್ನ ಮಾರಾಟ ಮಾಡಲಿಲ್ಲ, ನೀವು ಆ ನೀರನ್ನ ತೆಗಿಬಾರ್ದು ಅಂತ ಗದರಿಸ್ತಾರೆ. ಆ ವ್ಯಕ್ತಿಗೆ ಬೇಸರವಾಗುತ್ತೆ, ಏನು ಈ ರೀತಿ ಹೇಳ್ಬಿಟ್ರಲ್ಲ ಅಂತ. ಅದು ನಂತರ ಕೇಸ್ ಆಗುತ್ತೆ, ಕೋರ್ಟ್ನವರೆಗೂ ಹೋಗುತ್ತೆ. ಈ ಸಾಮಾನ್ಯವಾದಂಥ ವ್ಯಕ್ತಿ ಅವರು ಸಾಮಾನ್ಯವಾಗಿದ್ದರೂ ಕೂಡ ಅವರಲ್ಲಿ ಅಪಾರವಾದಂಥ ಜ್ಞಾನ ಇತ್ತು. ಆ ಜ್ಞಾನವನ್ನು ಅವರು ಸಂಪಾದನೆ ಮಾಡಿದರು. ಆ ಜ್ಞಾನವನ್ನು ಅನೇಕ ಪುಸ್ತಕಗಳನ್ನು ಓದುವುದರ ಮೂಲಕ, ಅನೇಕ ವಿಚಾರವನ್ನು ತಿಳಿದುಕೊಳ್ಳೋದರ ಮೂಲಕ ಆ ಜ್ಞಾನಗಳನ್ನು ಅವರು ಸಂಪಾದನೆ ಮಾಡಿದರು. ಕೋರ್ಟಲ್ಲಿ ಈ ಬಾವಿಯ ವಿಚಾರಗಳ ಬಗ್ಗೆ ವಾದಗಳು ನಡೀತಿರುತ್ತೆ. ಆ ಲಾಯರು ವಾದವನ್ನ ಮಾಡ್ತಾರೆ, ನಾನು ಅವರಿಗೆ ಬಾವಿಯನ್ನು ಮಾತ್ರ ಮಾರಿದ್ದೇನೆ ಹೊರತು ಬಾವಿಯ ಒಳಗಿರುವ ನೀರನ್ನ ಮಾರಲಿಲ್ಲ, ಬಾವಿಯ ಒಳಗಿರುವ ನೀರನ್ನ ತೆಗೆದುಕೊಳ್ಳುವಂತ ಹಕ್ಕು ಅವರಿಗಿಲ್ಲ ಅಂತ ಹೇಳ್ತಾನೆ. ಆಗ ಈ ಸಾಮಾನ್ಯವಾದಂಥ ವ್ಯಕ್ತಿ ಇವರು ವಾದವನ್ನ ಮಾಡ್ತಾರೆ. ಏನಂತ ಇವರು ಹೇಳ್ತಾರೆ ಅಂದ್ರೆ, ಸ್ವಾಮಿ, ಈ ಬಾವಿಯನ್ನ ನನಗೆ ಮಾರಾಟ ಮಾಡಿದ್ದೇನೆ ಅಂತ ಅವರೇ ಒಪ್ಪಿಕೊಂಡಿದ್ದಾರೆ. ನನಗಿಲ್ಲಿ ಬೇಕಾದದ್ದು ನನ್ನ ಬಾವಿಯ ಒಳಗೆ ಅವರ ನೀರುಗಳಿದೆ, ಅವರ ನೀರುಗಳನ್ನ ಖಾಲಿ ಮಾಡಿಸಿ ನನ್ನ ಬಾವಿಯನ್ನ ನನಗೆ ನೀಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ ಅಂತ ವಾದವನ್ನ ಮಂಡಿಸ್ತಾರೆ. ಈ ವಾದಕ್ಕೆ ಯಾವುದೇ ರೀತಿಯಂತ ಪ್ರತಿವಾದ ಮಾಡಲು ಸಾಧ್ಯವಾಗದೆ ಆ ಲಾಯರು ಮೌನವಾಗಿ ನಿಂತುಕೊಳ್ತಾರೆ. ಈ ಸಾಮಾನ್ಯವಾದ ವ್ಯಕ್ತಿಗೆ ಈ ರೀತಿಯಾಗಿ ವಾದ ಮಾಡಬಹುದು ಅಂತ ಒಂದು ವಿಚಾರಗಳು ಉಳಿದಿರೋದು ಅವರಲ್ಲಿದ್ದ ಆ ಜ್ಞಾನದಿಂದ. ಒಬ್ಬ ಮನುಷ್ಯನ ಜೀವನಕ್ಕೆ ವಿದ್ಯೆ, ಜ್ಞಾನ ಅನ್ನೋದು ತುಂಬಾ ಮಹತ್ವವನ್ನು ಪಡೆಯುತ್ತೆ. ಇವತ್ತು ಅಮೆರಿಕ ದೇಶ ವಿಶ್ವದ ದೊಡ್ಡಣ್ಣ ಅಂತ ಎಲ್ಲರೂ ಹೇಳ್ತಾರೆ. ಅಮೆರಿಕ ದೇಶ ವಿಶ್ವದ ದೊಡ್ಡಣ್ಣ ಆಗ್ಲಿಕ್ಕೆ ಕಾರಣನೇ ಅವರಲ್ಲಿ ಇರುವಂತಹ ಆ ಸಂಪತ್ತು. ಅವರಿಗೆ ಆ ಸಂಪತ್ತು ಅಷ್ಟು ಬರಲು ಕಾರಣ ಅವರಲ್ಲಿರುವಂತಹ ಜ್ಞಾನ. ಅವರು ಪ್ರತಿ ಕ್ಷಣವೂ ಕೂಡ ಜ್ಞಾನದ ಜೊತೆಯಲ್ಲೇ ನಡೆಯುತ್ತಾರೆ. ಅಮೆರಿಕದಲ್ಲಿ ಒಂದು ವರ್ಷಕ್ಕೆ ಎರಡು ಪಾಯಿಂಟ್ ಎರಡು ಬಿಲಿಯನ್ ಅಷ್ಟು ಪುಸ್ತಕಗಳು ಮಾರಾಟವಾಗುತ್ತೆ. ಅಷ್ಟು ಪುಸ್ತಕಗಳನ್ನ ಅಲ್ಲಿಯ ಜನರು ಓದ್ತಾರೆ, ಜ್ಞಾನವನ್ನ ಪಡೀತಾರೆ. ಅದರ ಜೊತೆಗೆ ವಿಶ್ವದ ಟಾಪ್ ಯೂನಿವರ್ಸಿಟಿಗಳು ಕೂಡ ಅಮೆರಿಕದಲ್ಲಿದೆ. ಅವರು ಜ್ಞಾನಕ್ಕೆ, ವಿದ್ಯೆಗೆ ಅಷ್ಟು ಮಹತ್ವವನ್ನು ಕೊಡ್ತಾರೆ. ಅದರ ಜೊತೆಗೆ ಅಮೆರಿಕದಲ್ಲಾಗಿರ್ಬೋದು, ಇನ್ನು ಮುಂದುವರೆದಂತಹ ಕೆಲವು ದೇಶಗಳಲ್ಲಿ ಮಕ್ಕಳಿಗೆ ವಿದ್ಯೆಯನ್ನು ನೀಡುವುದರ ಜೊತೆಗೆ ಆ ಮಕ್ಕಳಲ್ಲಿರುವಂಥ ಎಂಟು ಟ್ಯಾಲೆಂಟ್ಗಳು ಯಾವುದು ಅಂತ ಗುರುತಿಸ್ತಾರೆ. ಆ ಎಂಟು ಟ್ಯಾಲೆಂಟ್ಗಳಲ್ಲಿ ನಾಲ್ಕು ಟ್ಯಾಲೆಂಟ್ಗಳನ್ನ ಗಣನೆಗೆ ತೆಗೆದುಕೊಂಡು ಆ ನಾಲ್ಕು ಟ್ಯಾಲೆಂಟ್ಗೆ ಸಂಬಂಧಪಟ್ಟಂತ ವಿದ್ಯೆಗಳನ್ನ ಅವರಿಗೆ ನೀಡ್ತಾರೆ. ಈ ರೀತಿ ಶಿಕ್ಷಣದ ಪದ್ಧತಿಯಲ್ಲಿ ಆ ಮಗು ಬೆಳೆದಾಗ ತನಗೆ ಯಾವ ದಾರಿ ಬೇಕು ಅನ್ನೋದನ್ನ ಆ ಮಗುವೇ ಆಯ್ಕೆ ಮಾಡಿಕೊಳ್ಳುವಂತ ಅವಕಾಶ ಆ ಮಗುಗೆ ಸಿಗುತ್ತೆ. ಆ ಅವಕಾಶ ಆ ಮಗುಗೆ ಸಿಗುವುದರಿಂದ ಅದರಲ್ಲಿ ಆ ಮಕ್ಕಳು ಅವರ ಜೀವನವನ್ನ ಯಶಸ್ವಿಯಾಗಿ ನಡೆಸುತ್ತಾರೆ. ಆದರೆ ನಮ್ಮಲ್ಲಿ ಹಾಗಲ್ಲ. ಮಕ್ಕಳು ಇದೇ ಮಾಡಬೇಕು, ಮಕ್ಕಳು ಅದೇ ಮಾಡಬೇಕು, ಮಕ್ಕಳು ಹೀಗೆ ಇರಬೇಕು, ಮಕ್ಕಳು ಹಾಗೆ ಇರಬೇಕು ಅಂತ ನಾವುಗಳೇ ನಿರ್ಧಾರ ಮಾಡಿ ಅವುಗಳನ್ನ ಮಕ್ಕಳ ತಲೆಗೆ ತುಂಬ್ತೇವೆ. ಇದು ಇತ್ತೀಚೆಗೆ ನಮ್ಮ ದೇಶದಲ್ಲಿ ಬಂದಂತ ಪದ್ಧತಿಗಳು. ಹಿಂದೆ ನಮ್ಮ ದೇಶದಲ್ಲಿ ಗುರುಕುಲದ ಶಿಕ್ಷಣಗಳು ಇದ್ದಾಗ ಯಾವ ರೀತಿಯಾದಂತಹ ವಿದ್ಯೆಗಳನ್ನ ನೀಡುತ್ತಿದ್ರು ಅಂದ್ರೆ, ಸೂರ್ಯ ಉದಯವಾಗುವಾಗ ಶಿಕ್ಷಣ ಪ್ರಾರಂಭವಾದ್ರೆ ಸೂರ್ಯ ಮುಳುಗುವವರೆಗೂ ಕೂಡ ಶಿಕ್ಷಣದ ಪದ್ಧತಿಗಳಿತ್ತು. ಸುಮಾರು ಹದಿನೆಂಟು ವಿಚಾರಗಳಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷಣಗಳನ್ನ ನೀಡ್ತಿದ್ರು. ಅದಕ್ಕಾಗಿ ನಮ್ಮ ಪೂರ್ವಜರು ಅಷ್ಟು ಜ್ಞಾನಿಗಳಾಗಿದ್ರು. ಆದರೆ ಇತ್ತೀಚೆಗೆ ಶಿಕ್ಷಣದ ಪದ್ಧತಿ ಆಗಿರ್ಬೋದು ಎಲ್ಲವೂ ಬದಲಾವಣೆ ಆಗಿರೋದ್ರಿಂದ ಜ್ಞಾನದ ಕೊರತೆ ಎದ್ದು ಕಾಣ್ತಿರೋದಂತೂ ಸತ್ಯ. ಇವತ್ತು ಡಿಗ್ರಿ ಮಾಡ್ತಿರುವಂತ ಒಬ್ಬ ಸ್ಟೂಡೆಂಟ್ಗೆ ಲಾಯರು ಮತ್ತು ಅಡ್ವೊಕೇಟ್ ಈ ಎರಡರ ವ್ಯತ್ಯಾಸ ಏನು ಅಂತ ಕೇಳಿದ್ರೆ ಗೊತ್ತಿರಲ್ಲ. ದೇಶದ ರಾಷ್ಟ್ರಪತಿಗಳು ಯಾರು ಅಂತ ಕೇಳಿದ್ರೆ ಗೊತ್ತಿರಲ್ಲ. ಅಷ್ಟರ ಮಟ್ಟಿಗೆ ಜ್ಞಾನದ ಕೊರತೆ ಇರುವುದಂತೂ ಸತ್ಯ. ಆ ಜ್ಞಾನದ ಕೊರತೆಯನ್ನು ಹೋಗಲಾಡಿಸಿ ಪ್ರತಿಯೊಬ್ಬರೂ ಕೂಡ ಉತ್ತಮವಾದಂಥ ವಿದ್ಯೆ, ಶಿಕ್ಷಣ, ಜ್ಞಾನವನ್ನ ಪಡೆದಾಗ ಅವರ ಜೀವನದಲ್ಲಿ ಬರುವಂತ ಎಲ್ಲ ಕಷ್ಟಗಳು, ಸಮಸ್ಯೆಯನ್ನು ಸೋಲಿಸುವಂತ ಧೈರ್ಯವನ್ನ ಅವರು ಪಡಿಬೋದು ಅಂತ ಹೇಳ್ತಾ ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.